ಮೂರು ಮೂರ್ನಾಲ್ಕು ತಿಂಗಳಿಂದ ನಾನು ಎರಡು ಮೂರು ಸಾವಿರ ಮಾಡಿದ್ದೇನೆ ಅಲ್ಲಿ ಡೆಲ್ಲಿನಲ್ಲಿ ನಮ್ಮ ಇಲಾಖೆ ಬಗ್ಗೆ ಮಾತಾಡಬೇಕು ಅವರು ಸಹ ಇನ್ವೈಟ್ ಮಾಡಿದರು ಬಟ್ ಆದರೆ ಟೈಮ್ ಕೊಡಿ ಇಬ್ಬರಿಗೂ ಕೋರ್ಡಿನೇಷನ್ ಆಗಿರಲಿಲ್ಲ ಸೊ ಇವತ್ತು ಶಿವಮೊಗ್ಗ ಪ್ರೋಗ್ರಾಮ್ ಇರೋದರಿಂದ ಅವರೇ ಸೊ ಮೂರು ಜನ ಮಂತ್ರಿಗಳನ್ನ ರೆವಿನ್ಯೂ ಮತ್ತು ಆಡಳಿತ ಅದು ಏನು ಅಗ್ರಿಕಲ್ಚರ್ ಭೇಟಿ ಮಾಡೋಣ ಅಂತೇಳಿ ಒಂದು ಹಾಫ್ ಆನ್ ಅವರ್ ಟೈಮ್ ಕೊಟ್ಟಿದ್ದೆ ಸೊ ನಮ್ಮ ಇಲಾಖೆಯಿಂದ ನಾವು ಏನು ಈಗ ಆಲ್ರೆಡಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಾವು ಮಾತನಾಡಿದ್ದು ಮತ್ತು ಮೆಮೊರನ್ನ ಕೊಟ್ಟಿದ್ದೋ ಅದೆಲ್ಲವೂ ಇವತ್ತು ಪ್ರೆಸೆಂಟೇಷನ್ ಮಾಡಿ ರಿಕ್ವೆಸ್ಟ್ ಮಾಡಿದ್ದೀವಿ ಪಾಸಿಟಿವ್ ಆಗಿ ಹೇಳಿದ್ದೀವಿ ಹಾಗಾಗಿ ಮುಖ್ಯವಾಗಿ ನಾವು ಜೋಳನ ಎಮ್ ಎಸ್ ಪಿನಲ್ಲಿ ಖರೀದಿ ಮಾಡಲಿಕ್ಕೆ ಖರೀದಿನಲ್ಲಿ ಮಾತ್ರ ಅವಕಾಶ ಇದೆ ಗಬ್ಬಿನಲ್ಲಿಗೆ ಅವಕಾಶ ಇಲ್ಲ ರಬ್ಬಿನಲ್ಲೇ ಜಾಸ್ತಿ ಬೆಳೆಯೋದು ಜಾಸ್ತಿ ಏರಿಯಾ ಕವರ್ ಆಗೋದು ಹಾಗಾಗಿ ಅದನ್ನು ಇಂಪ್ರೂವ್ ಮಾಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ವಿ ಮೇಜರಾಗಿ ನಾವು ಇರ್ತಕ್ಕಂಥ ಒಂದು ಇಪ್ಪತ್ತು ಪಾಯಿಂಟು ವಾಟರ್ ಶೆಡ್ಡು ಅಗ್ರಿಕಲ್ಚರು ಮತ್ತು ಯೂನಿವರ್ಸಿಟಿ ಕೇಳಿದ್ವಿ ಅದರಲ್ಲಿ ಭಾಳ ಇಂಪಾರ್ಟೆಂಟನ್ನು ಹೈಲೈಟ್ ಮಾಡಿ ಹೇಳಿದ್ದೀವಿ ಅದ್ರ ಜೊತೆಗೆ ರೈತರು ಸರಿ ನಿಯಾಗಿ ನಾವು ಮೆಕಾನಿಲೈನೆಲ್ಲಿ ಕೊಡ್ತೀವಿ ಅದನ್ನು ಫೈವ್ ಇಯರ್ಸ್ಗೆ ರೆಡ್ಯೂಸ್ ಮಾಡಬೇಕು ಅಂತ ಹೇಳಿದ್ದೀವಿ ಇನ್ನೊಂದು ನಮಗೆ ಆನೆ ಒಂದು ಉತ್ಪತ್ತಕ್ಕೆ ಜಾಗ ಇದೆ ಸೊ ಇದು ಟೆಕ್ನಾಲಜಿ ಅದನ್ನು ಸ್ಟಾಪ್ ಮಾಡಲಿಕ್ಕೆ ಒಂದು ಗ್ರ್ಯಾಂಕನ್ನು ಹೇಳಿದ್ದೀವಿ ವಾಟರ್ ಶೆಡ್ಡಲ್ಲಿ ಒಂದು ಅಡಿಷನಲ್ಲಾಗಿ ನೂರು ಮೂರು ಕೋಟಿನ ಹೇಳಿದ್ದೀವಿ ಹಾಗೆಯೇ ನಾನು ಇನ್ನೊಂದಷ್ಟು ಮೈನರ್ ಮಿಲಿಯಕೊಂಡು ಸೊ ಎಮ್ ಎಸ್ ಪಿನಲ್ಲಿ ಇಂಕ್ಲೋರ್ ಮಾಡಬೇಕು ಅನ್ನೋದು ನಮಗೆ ಮುಖ್ಯವಾಗಿ ಸೊ ಜೊತೆಗೆ ನಮ್ಮ ಈ ಅಗ್ರಿಕಲ್ಚರ್ ಜಿಟ್ಯೂಷ್ಯನಲ್ಲಿ ಸೆಂಟರ್ ಎಕ್ಸ್ ಎಲ್ ಎಲ್ ಸಿ ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಟೆಕ್ನಾಲಜಿನ ನಾನು ಪ್ರೊಡ್ಯೂಸ್ ಮಾಡಬೇಕು ಹೀಗೆ ಇನ್ನೂ ಒಂದು ಆರ್ಡ್ಸ್ ರಿಕ್ವೆಸ್ಟ್ ಮಾಡಿದ್ದೀನಿ ನಾವು ಅದನ್ನು ಪಾಸಿಟಿವ್ ಆಗಿ ಹೇಳಿದೆ ನಾನು ಒಂದು ಅವ್ರು ಎರಡು ಆರು ಸಾವಿರ ತಲೆ ಬಂದಿತ್ತು ರಾಜ್ಯ ಸರ್ಕಾರ ನಾವು ಕೊಟ್ಟಿಸತಕ್ಕಂಥ ಗ್ರ್ಯಾಂಟನ್ನು ಖರ್ಚು ಮಾಡಿಲ್ಲ ಹಾಗಾಗಿ ನಾವು ಇದು ಮಾಡೋಲ್ಲ ಅಂತ ಬಟ್ ನಾವು ಅಲ್ಲಿ ಡಿಸ್ಕಸ್ ಮಾಡಿದ್ದೀವಿ ಕಳೆದ ಬಾರಿ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ ನೈಂಟಿ ನೈನ್ ಪಾಯಿಂಟ್ ನೈನ್ ಮಾಡಿದ್ವಿ ಅವರು ಇನ್ ಆಗಿ ಹೇಳಿದ್ದಾರೆ ನಾಟ್ ಫರ್ ಕರ್ಚೆಗಳಲ್ಲಿ ಅಗ್ರಿಕಲ್ಚರ್ ಹೇಳಿಲ್ಲ ನಾವು ಫೋರ್ ಇನ್ಸ್ಟಾಲ್ಮೆಂಟನ್ನು ಖರ್ಚು ಮಾಡಿ ಅಡಿಷನಲ್ಲಾಗಿ ಇನ್ನೂರ ತೊಂಬತ್ತೇಳು ಕೋಟಿನ ಲಾಸ್ಟ್ ಟೈಮ್ ತೊಗೊಂಡಿದ್ದೀವಿ ಈ ಬಾರಿನೂ ಸಹ ನಾವು ಅವ್ರೇನು ಇನ್ಸ್ಟಾಲ್ಮೆಂಟ್ ಇದೆ ಅದನ್ನೆಲ್ಲನೂ ಎಕ್ಸ್ಪೆಂಡಿಚರ್ ಮಾಡಿ ಹೆಚ್ಚುವರಿಯಾಗಿ ಇದ್ದೀವಿ ಸೊ ಮತ್ತು ಅಡಿಷನಲ್ಲಾಗಿ ಯಾವ್ಯಾವ ಸ್ಕೀಮಿಗೆ ನಾವು ಈ ಆತ್ಮ ಇದರಲ್ಲಿ ಮೊದಲು ತಾಲೂಕು ಕಡಿಮೆ ಇತ್ತು ನೂರ ಇಪ್ಪತ್ನಾಲ್ಕು ತಾಲೂಕು ಆವತ್ತಿದ್ದಂಥ ನಮ್ಮ ಅಸಿಸ್ಟೆನ್ಸು ಇವತ್ತು ಇನ್ನೂರು ಮೂವತ್ತು ರೂಪಾಯಿ ಆಗಿದೆ ಹಾಗಾಗಿ ಹೆಚ್ಚು ಮಾಡಬೇಕು ನಂಬರ್ ನಂತರ ಅದನ್ನು ಒಪ್ತಡಿದ್ದಾರೆ ಸಾಕಷ್ಟು ವಿಚಾರ ಮಾಡಿದ್ದೀವಿ ಮತ್ತು ಡೆಲ್ಲಿಗೂ ಬನ್ನಿ ಅಂತ ಹೇಳಿದ್ದಾರೆ ಸೊ ಹಾಗಾಗಿ ಒಂದು ಮ್ಯೂಸಿಂಗ್ ಚೆನ್ನಾಗಿ ಆಗಿದೆ ಅಂತ ಅನ್ಕೊಂಡು ಅಡಿಕೆ ಬೆಳೆಗಾರರ ಬಗ್ಗೆ